ಗಾಜಲದಿನ್ನೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆ ಗಾಜಲದಿನ್ನೆಯಲ್ಲಿ ಮಳೆ ಬಂದರೆ ನೀರು ಮನೆಗಳಿಗೆ ನುಗ್ಗಿ ಸಮಸ್ಯೆಯುಂಟಾಗುತ್ತಿದ್ದು ಇದೀಗ ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರ ಸಹಕಾರದಿಂದಾಗಿ ಸುಸಜ್ಜಿತ ರಸ್ತೆ ನಿರ್ಮಾಣ ಆಗುವುದರಿಂದಾಗಿ ಜನತೆ ನೆಮ್ಮದಿಯಿಂದ ಜೀವನ ನಡೆಸಬಹುದಾಗಿದೆ ಎಂದು ಪಶುಪಾಲನೆ ಹಾಗೂ ಮೀನುಗಾರಿಕಾ ಸಲಹಾ ಮಂಡಳಿ ಅಧ್ಯಕ್ಷ ಆರ್ ರಮೇಶ್ ಹೇಳಿದರು ಗಾಜಲದಿನ್ನೆ ಗ್ರಾಮದ ಪ್ರಮುಖ ರಸ್ತೆ ನಿರ್ಮಾಣಕ್ಕೆ ಶಾಸಕರ ನಿಧಿಯಿಂದ ನಡೆಯುತ್ತಿರುವ ಮೂವತ್ತೈದು ಲಕ್ಷ ರು ವೆಚ್ಚದ ಸಿಮೆಂಟ್ ರಸ್ತೆ ಮತ್ತು ಚರಂಡಿ ನಿರ್ಮಾಣದ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಮಾತನಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಶೇಷ ನಿಧಿಯಿಂದ ಹತ್ತು ಕೋಟಿ ರುಗಳನ್ನು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರು ಮಾಡಿದ್ದು ಸದರಿ ನಿಧಿಯಿಂದ ನಡೆಯುತ್ತಿರುವ ರಸ್ತೆ ಕಾಮಗಾರಿಯನ್ನು ಸಾರ್ವಜನಿಕರು ಪ್ರತಿನಿತ್ಯ ಪರಿಶೀಲನೆ ನಡೆಸುವ ಮೂಲಕ ತಮ್ಮ ಮನೆ ಮುಂದೆ ಗುಣಮಟ್ಟದ ಕಾಮಗಾರಿ ನಡೆಯುವಂತೆ ಎಚ್ಚರಿಕೆ ವಹಿಸಬೇಕೆಂದರು ಗುತ್ತಿಗೆದಾರ ಮಂಜುನಾಥ್ ಮಾತನಾಡಿ ಬಂಗಾರಪೇಟೆ ರಸ್ತೆಯ ದೊಡ್ಡ ಹಸಾಳದಿಂದ ಚಿಕ್ಕ ಹಸಾಳದ ಮೂಲಕ ಗಾಜಲದಿನ್ನೆ ಗ್ರಾಮಕ್ಕೆ ಸಂಪರ್ಕ ರಸ್ತೆ ನಿರ್ಮಾಣಕ್ಕೆ ಎರಡು ಕೋಟಿ ರು ವೆಚ್ಚದಲ್ಲಿ ಟೆಂಡರ್ ಪ್ರಕ್ರಿಯೆ ಆರಂಭವಾಗಿದ್ದು ಶೀಘ್ರದಲ್ಲೇ ಕಾಮಗಾರಿಗೆ ಶಂಕುಸ್ಥಾಪನೆ ನಡೆಯಲಿದೆ ಇದರಿಂದಾಗಿ ಪ್ರಮುಖವಾಗಿ ಹಾಸ್ಟೆಲ್ ಮಕ್ಕಳಿಗೆ ಅನುಕೂಲ ಆಗಲಿದೆ ಎಂದು ತಿಳಿಸಿದರು ಚಿಕ್ಕಹಸಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆಂಜಮ್ಮ ಚೋಡಪ್ಪ ಉಪಾಧ್ಯಕ್ಷ ಆರಾಧ್ಯ ಜಲಪತಿ ಸದಸ್ಯರಾದ ಮುನಿசாமி ಜಗದೀಶ್ ಮುನ್ರಾಜು ಮುಕಂಡ ರಗುಕುಮಾರ್ ಗಜಲ್ ದಿನೇಶ್ ಶ್ರೀನಿವಾಸ್ ಚಿಕ್ಕಹಸಳ ಶ್ರೀನಿವಾಸ್ ವಾಟರ್ಮ್ಯಾನ್ ನಾಗರಾಜ್ ಮುಕಂಡರಾದ ರಮೇಶ್ ಗಜೇಂದ್ರ ಶಂಕರ್ ಆನಂದ ಗುತ್ತಿಗೆದಾರ ಗಿರೀಶ್ ಗೌಡ ಇದ್ದರು ಕೋಲಾರ ತಾಲೂಕಿನ ದೊಡ್ಡಸೊळा ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗಜಲ್ ದಿನಯ್ಯ ಗ್ರಾಮದ 2024 25ನೇ ಸಾಲಿನ ಅನುದಾನದಲ್ಲಿ ಶಾಸಕರ ಬಗ್ಗೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಹತ್ತು ಕೋಟಿ ಕೊಟ್ಟಿದ್ರು ಹಿಂದೆ ಆ ಹತ್ತು ಕೋಟಿ ಕಾಮಗಾರಿನಲ್ಲಿ ಈ ಗಾಜಲ್ದಿನ್ಯ ಗ್ರಾಮದಲ್ಲಿ ಮೂವತ್ತೈದು ಲಕ್ಷಗಳ ವೆಚ್ಚದಲ್ಲಿ ಈ ಕಾಮಗಾರಿನ ಕೈಗೊಂಡಿರ್ತೀವಿ ಇವತ್ತು ಈ ಸಿ ಸಿ ರಸ್ತೆ ಹಾಗೂ ಸಿ ಸಿ ಡ್ರೈನೇಜ್ ಈ ಎರಡೂ ಕಾಮಗಾರಿ ಇಲ್ಲಿ ಮಳೆ ಬಂದರೆ ಈ ಊರಲ್ಲೇ ನಮ್ಮ ನಾಗರಾಜು ಅಂತಿದ್ದಾರೆ ಈ ಇಲ್ಲೇ ಅವರು ಈ ಮನೆಗಳಲ್ಲಿ ನೀರು ಅಣ್ಣ ಇದು ಯಾವುದ್ರೆಲ್ಲಾದರೂ ಹಾಕಬೇಕು ಹಾಕ್ಬೇಕು ಅಂತ ಸುಮಾರು ಎರಡು ವರ್ಷಗಳ ಹಿಂದೆ ಸತತ ಪ್ರಯತ್ನದಿಂದ ಈ ಅನುದಾನ ಲಭ್ಯ ಆಯಿತು ಶಾಸಕರ ಹತ್ರ ಮೇಲೆ ಅವರು ಆಯಿತು ಅಂತೇಳಿ ಹಾಕ್ಬಿಟ್ರು ಅದರಲ್ಲಿ ಇವತ್ತು ಈ ಕಾಮಗಾರಿಗೆ ಗುದ್ದಿ ಪೂಜೆ ನೆರವೇರಿಸ್ತಾ ಇದ್ದೀವಿ ಗುತ್ತಿಗೆದಾರರು ಗಿರೀಶ್ ಗೌಡ ಅಂತ ಅವರು ಉತ್ತಮ ಗುಣಮಟ್ಟದಲ್ಲಿ ಡ್ರೈನೇಜ್ ಮಾಡಿದ್ದಾರೆ ಹಾಗೂ ಹಾಗೆ ಕಾಂಕ್ರೀಟ್ ಸಹ ಈ ಗ್ರಾಮಸ್ಥರೆಲ್ಲ ಸೇರಿ ಹಾಕ್ಸ್ಕೊಳ್ಬೇಕು ಅಂತ ಎರಡು ಮಾತು ಹೇಳ್ತಾ ಇದ್ದೀನಿ ಹಾಗೇ ನಮ್ಮ ಈ ಅನುದಾನ ನೀಡಿದ ನಮ್ಮ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ರವ್ರಿಗೂ ಹಾಗೂ ನಮ್ಮ ಆತ್ಮೀಯರು ನಮ್ಮ ಸ್ನೇಹಿತರು ಆದ ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಕುಮಾರ್ ಅವ್ರಿಗೂ ನಮ್ಮ ಧನ್ಯವಾದಗಳನ್ನು ಅನುಪಿಸ್ತಾ ಇದ್ದೀವಿ ಗ್ರಾಮಸ್ಥರ ಪರವಾಗಿ ಪರವಾಗಿ ಗುಣಮಟ್ಟದಿಂದ ಇದು ಕಾಮಗಾರಿಯಿಂದ ಹಾಕಿಸ್ಕೊಳ್ಬೇಕು ಅಂತ ನಾನು ಗ್ರಾಮಸ್ಥರಲ್ಲಿ ಮನವಿ ಇದ್ದೀನಿ ಈ ದಿನ ಗಾಜಲ್ದೆನೆ ಗ್ರಾಮದಲ್ಲಿ ಶಾಸಕರಾದಂಥ ಕೊತ್ತೂರು ಜಿ ಮಂಜುನಾಥ್ರವರು ಮೂವತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ನಾವೆಲ್ಲ ಹೋಗಿ ಕೇಳ್ಕೊಂಡ್ರಿ ಅಣ್ಣ ಹಿಂಗೆ ಊರಲ್ಲಿ ರೋಡ್ ಇದಾಗಿದೆ ಅಂತೇಳಿ ಹೋಗಿ ಕೇಳ್ಕೊಂಡು ಆಯ್ತು ಒಂದು ಮೂವತ್ತೈದು ಲಕ್ಷ ರೂಪಾಯಿ ರಿಲೀಸ್ ಮಾಡ್ಕೊಡ್ತೀರಿ ನೀವು ಎಲ್ಲಿ ಬೇಕು ಅದನ್ನ ನೋಡಿ ಇದು ಮಾಡಿಕೊಂಡು ನೀವು ಕೆಲಸ ಮಾಡಿಸ್ಕೊಳ್ರಿ ಅಂತ ಹೇಳಿದ್ರು ಆಮ್ಯಕ್ಕೆ ಅದನ್ನು ಇಂಜಿನಿಯರ್ ಇವರು ಗುತ್ತಿಗೆದಾರರು ಗಿರೀಶ್ ಗೌಡರು ಬಂದರು ಆಮೇಲೆ ಬಂದು ಅದೆಲ್ಲ ಇದು ಮಾಡಿಸ್ಬಿಟ್ಟು ಊರಿಂದ ಇದು ಊರಿಂದ ಮುಖ್ಯ ರಸ್ತೆಯಿಂದ ಇದು ಆ ಕಡೆಗೆ ಹೋಗೋಕೆ ಚರಂಡಿ ಅನಾನುಕೂಲ ಇತ್ತು ಅದರಿಂದ ಚರಂಡಿನೂ ಪ್ಲಸ್ ರೋಡ್ ಎರಡು ಬೇಕಂತೇಳಿ ಕೇಳ್ಕೊಳೋದನ್ನು ಆಯ್ತು ಅಂತೇಳಿ ಮಾಡಿಕೊಟ್ಟಿದ್ದಾರೆ ಒಳ್ಳೆ ಗುಣಮಟ್ಟವಾಗಿ ಮಾಡ್ತಾ ಇದ್ದಾರೆ ಇದಕ್ಕೆ ನಾವು ಇವತ್ತು ಧನ್ಯವಾದಗಳು ಎಮ್ ಎಲ್ ಎ ಇದು ಕೊತ್ತೂರು ಜಿ ಮಂಜುನಾಥ್ ಅವ್ರಿಗೆ ಆಮೇಲೆ ಅನಿಲ್ ಅಣ್ಣವ್ರಿಗೆ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವ್ರಿಗೆ ಆಮೇಲೆ ಬೈರ್ತಿ ಸುರೇಶ್ ಅಣ್ಣವ್ರಿಗೆ ಅವರು ಇದ್ರಿಗೆ ಇದು ಮಾಡಿದ್ದಾರೆ ಬೈತಿ ಸುರೇಶ್ ಅವರು ಎಲ್ಲರೂ ಊರಿನ ಮುಖಂಡರು ಎಲ್ಲರೂ ಒಂದು ದೊಗ್ಗಟ್ಟಾಗಿ ಎಲ್ಲ ಸೇರಿಕೊಂಡು ಈ ರಸ್ತೆ ಮಾಡ್ಬೇಕಂತೇಳಿ ಇದು ಮಾಡಿ ಅನುಕೂಲ ಹೇಳಿ ಎಲ್ಲ ಇದು ಮಾಡಿದರೆ ಇನ್ನೂ ಮುಂದೆ ಚಿನ್ನ ರಸ್ತೆಗಳೆಲ್ಲ ಇದೆ ಅದು ಮಾಡ್ಬೇಕಂತೇಳಿ ಕೇಳ್ಕೊಂಡಿದ್ರಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದರಿಂದ ಇವತ್ತೆಲ್ಲ ಊರಿನವರೆಲ್ಲ ಮುಂದೆ ನಿಂತು ಯಾರು ಗಲಾಟೆ ಮಾಡ್ಕೊಂಡು ಅವರವ್ರ ಮನೆ ಮುಂದೆ ಕ್ಲೀನಾಗಿ ಹಿಂಗೆ ಬೇಕಂಗೆ ಅವರು ಅವ್ರ ಮನೆ ಮುಂದೆ ಹಾಸ್ಕೊಂಡು ಒಳ್ಳೆ ಇನ್ನು ಊರಿನ ಮುಂದೆ ಮಾದರಿ ಗ್ರಾಮವನ್ನಾಗಿ ಮಾಡಬೇಕಂತಾಗಿ ನಾವೆಲ್ಲ ಇವತ್ತು ಕೇಳ್ಕೊತಾಯಿದ್ವಿ ಇವತ್ತು ಗಾಯಲ್ ದಿನ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮುನ್ಸಮ್ಮಣ್ಣವರು ಜಗದೀಶ್ ಅಣ್ಣವರು ಮುಂದ್ರಾಜ್ ಅಣ್ಣರು ಉಪ ಅಧ್ಯಕ್ಷರಾದಂಥ ಆಂಜಿನಮ್ಮ ಆಂಜನಮ್ಮ ಅವರು ಉಪಾಧ್ಯಕ್ಷರಾದಂಥ ಅವರು ಆಮೇಲೆ ಕೆ ಸಿ ಎಫ್ ಸಿ ಸೊಸೈಟಿ ಅಧ್ಯಕ್ಷರಾದಂಥ ಶ್ರೀನಿವಾಸಣ್ಣವರು ಚತ್ರಕೋಡಹಳ್ಳಹಳ್ಳಿ ಮಾಜಿ ತಾಲೂಕ್ ಪಂಚಾಯತಿ ಇವರು ಮಂಜುನಾಥ್ ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಮಂಜುನಾಥ್ ಅವರು ನಮ್ಮ ಮೋಹನ್ ಸರ್ ಪಿ ಡಿ ಮೇನು ನಮಗೆ ಗ್ರಾಮಕ್ಕೆ ಅಭಿವೃದ್ಧಿ ಅಂದರೆ ಇವತ್ತು ಮೋಹನ್ ಸರ್ ಪ್ರತಿಯೊಂದಕ್ಕೆ ಏನೇ ಒಂದಿರಲಿ ಹೇಳಿರಲಿ ಅವರು ಏನು ಇದು ಮಾಡಲ್ಲ ಪ್ರತಿಯೊಂದು ಏನೂ ಇರಲಿ ಫೋನ್ ಮಾಡಿದ ತಕ್ಷಣ ಅವ್ರು ಸ್ಪಂದಿಸ್ತಾರೆ ಅವ್ರಿಗೂ ನಾವು ಇವತ್ತು ಅಭಿನಂದನೆಗಳು ಸಲ್ಲಿಸ್ತೀವಿ ಯಾಕಂದರೆ ಒಂದು ಊರಿಗೆ ಅಭಿವೃದ್ಧಿ ಆಗಬೇಕಂದ್ರೆ ಮೇನ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿನೇ ಮುಖ್ಯ ಅವ್ರ ಇವತ್ತೇನೇ ಒಂದ್ ಕೆಲಸ ಹೇಳಿ ಅದಕ್ಕೆ ನಮ್ಗೆ ಅಡ್ಡ ಹೇಳಿದರೆ ಒಂದ್ ಕೆಲಸ ಮಾಡ್ಕೊಡ್ತಾರೆ ಅವ್ರಿಗೂ ಇವತ್ತು ನಾವು ಅಭಿನಂದಿಗಳನ್ನ ಸಲ್ಲಿಸ್ತಾ ಇದ್ವಿ ಊರಿನ ಮುಖಂಡರು ಇನ್ನೂ ಅನೇಕ ಮುಖಂಡರು ಗುಣಮಟ್ಟದಿಂದ ಇದು ಹಾಕಿಸಿಕೊಳ್ಬೇಕು ಅಂತ ನಾನು ಗ್ರಾಮಸ್ಥರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಈ ದಿನ ಗಾಜಲ್ದ ಗ್ರಾಮದಲ್ಲಿ ಶಾಸಕರಾದಂತ ಕೊತ್ತೂರು ಜಿ ಮಂಜುನಾಥ್ ಅವರು ಮೂವತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ನಾವೆಲ್ಲ ಹೋಗಿ ಕೇಳ್ಕೊಂಡ್ರಿ ನಾ ಊರಲ್ಲಿ ರೋಡು ಇದಾಗಿದೆ ಅಂತೇಳಿ ಹೋಗಿ ಕೇಳ್ಕೊಳೋದನ್ನು ಆಯ್ತು ಒಂದು ಮೂವತ್ತೈದು ಲಕ್ಷ ರೂಪಾಯಿ ರಿಲೀಸ್ ಮಾಡ್ಕೊಡ್ತೀರಿ ನೀವು ಇಲ್ಲಿ ಬೇಕು ಅದನ್ನು ನೋಡಿ ಇದು ಮಾಡಿಕೊಂಡು ನೀವು ಕೆಲಸ ಮಾಡಿಸ್ಕೊಡ್ರಿ ಅಂತ ಹೇಳಿದ್ರು ಆಮ್ಯಾಗ ಅದನ್ನು ಇಂಜಿನಿಯರ್ ಇವರು ಗುತ್ತಿಗೆದಾರರು ಗಿರೀಶ್ ಗೌಡ್ರು ಬಂದರು ಆಮೇಲೆ ಬಂದು ಅದೆಲ್ಲ ಇದು ಮಾಡಿಸ್ಬಿಟ್ಟು ಊರಿಂದ ಇದು ಊರಿಂದ ಮುಖ್ಯ ರಸ್ತೆಯಿಂದ ಇದು ಆ ಕಡೆಗೆ ಹೋಗಕ್ಕ ಚರಂಡಿ ಅನಾನುಕೂಲ ಇತ್ತು ಅದರಿಂದ ಚರಂಡಿನೂ ಪ್ಲಸ್ ರೋಡ್ ಎರಡೂ ಬೇಕಂತೇಳಿ ಕೇಳ್ಕೊಳೋದನ್ನು ಆಯ್ತು ಅಂತೇಳಿ ಮಾಡಿಕೊಟ್ಟಿದ್ದಾರೆ ಒಳ್ಳೆ ಗುಣಮಟ್ಟವಾಗಿ ಮಾಡ್ತಾ ಇದ್ದಾರೆ ಇದಕ್ಕೆ ನಾವು ಇವತ್ತು ಧನ್ಯವಾದಗಳು ಎಮ್ ಎಲ್ ಎ ಇದು ಕೊತ್ತೂರು ಜಿ ಮಂಜುನಾಥ್ರಿಗೆ ಆಮೇಲೆ ಅನಿಲ್ ಅಣ್ಣವ್ರಿಗೆ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವ್ರಿಗೆ ಆಮೇಲೆ ಬೈರ್ತಿ ಸುರೇಶ್ ಅಣ್ಣವ್ರಿಗೆ ಅವರು ಇದ್ರಿಗೆ ಇದು ಮಾಡಿದ್ದಾರೆ ಬೈರ್ತಿ ಸುರೇಶ್ ಅವರು ಎಲ್ಲರೂ ಊರಿನ ಮುಖಂಡರು ಎಲ್ಲರೂ ಒಂದು ದೊಗ್ಗಟ್ಟಾಗಿ ಎಲ್ಲ ಸೇರಿಕೊಂಡು ಈ ರಸ್ತೆ ಮಾಡ್ಬೇಕಂತೇಳಿ ಇದು ಮಾಡಿ ಅನುಕೂಲ ಬೇಕಂತೇಳಿ ಎಲ್ಲ ಇದು ಮಾಡಿದರೆ ಇನ್ನ ಮುಂದೆ ಚಿನ್ನ ರಸ್ತೆಗಳೆಲ್ಲ ಇದೆ ಅದು ಹೇಳಿ ಕೇಳ್ಕೊಂಡಿದ್ರಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದರಿಂದ ಇವತ್ತೆಲ್ಲ ಊರಿನವರೆಲ್ಲ ಮುಂದೆ ನಿಂತು ಯಾರು ಗಲಾಟೆ ಮಾಡ್ಕೊಂಡು ಅವ್ರವ್ರ ಮನೆ ಮುಂದೆ ಕ್ಲೀನಾಗಿ ಹಿಂಗೆ ಬೇಕಂಗೆ ಅವರು ಅವ್ರ ಮನೆ ಮುಂದೆ ಹಾಸ್ಕೊಂಡು ಒಳ್ಳೆ ಇನ್ನ ಊರಿನ ಮುಂದೆ ಮಾದರಿ ಗ್ರಾಮವನ್ನಾಗಿ ಮಾಡಬೇಕಂತಾಗಿ ನಾವೆಲ್ಲ ಇವತ್ತು ಕೇಳ್ಕೊತಾಯಿದ್ವಿ ಇವತ್ತು ದಿನ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮುನ್ಸಮ್ಮಣ್ಣರು ಜಗದೀಶ್ ಅಣ್ಣರು ಮುನರಾಜ್ ಅಣ್ಣರು ಉಪ ಅಧ್ಯಕ್ಷರಾದಂಥ ಆಂಜಿನಮ್ಮ ಆಂಜಿನಮ್ಮ ಅವರು ಉಪಾಧ್ಯಕ್ಷರಾದಂಥ ಅವರು ಆಮೇಲೆ ಕೆ ಸಿ ಎಫ್ ಸಿ ಸೊಸೈಟಿ ಅಧ್ಯಕ್ಷರಾದಂಥ ಸೀನಾಸಣ್ಣವರು ಚತ್ರಕೋಡಹಳ್ಳಿ ಮಾಜಿ ತಾಲೂಕ್ ಪಂಚಾಯತ್ ಇವರು ಮಂಜುನಾಥ್ ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಮಂಜುನಾಥ್ ಅವರು ನಮ್ಮ ಮೋಹನ್ ಸರ್ ಪಿ ಡಿ ಮೇನು ನಮಗೆ ಗ್ರಾಮಕ್ಕೆ ಅಭಿವೃದ್ಧಿ ಅಂದರೆ ಇವತ್ತು ಮೋಹನ್ ಸರ್ ಪ್ರತಿಯೊಂದಕ್ಕೆ ಏನೇ ಒಂದಿರಲಿ ಹೇಳಿರಲಿ ಅವರು ನಮ್ಗೇನು ಇದು ಮಾಡಲ್ಲ ಪ್ರತಿಯೊಂದು ಏನೂ ಇರಲಿ ಫೋನ್ ಮಾಡಿದ ತಕ್ಷಣ ಅವರು ಸ್ಪಂದಿಸ್ತಾರೆ ಅವ್ರಿಗೂ ನಾವು ಇವತ್ತು ಅಭಿನಂದನೆಗಳು ಸಲ್ಲಿಸ್ತೀರಿ ಯಾಕಂದ್ರೆ ಒಂದು ಊರಿಗೆ ಅಭಿವೃದ್ಧಿ ಆಗ್ಬೇಕಂದ್ರೆ ಮೈನು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿನೇ ಮುಖ್ಯ ಅವ್ರು ಇವತ್ತೇನೇ ಒಂದು ಕೆಲಸ ಹೇಳಿ ನಮ್ಗೆ ಅಡ್ಡ ಹೇಳಿದ್ರೆ ಒಂದ್ ಕೆಲಸ ಮಾಡ್ಕೊಡ್ತಾರೆ ಅವ್ರಿಗು ಇವತ್ತು ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಇದೆ ಈ ಗ್ರಾಮಕ್ಕೆ ಇನ್ನೊಂದು ಶಾಸಕರ ಹತ್ರ ಬಂಗಾರಪೇಟೆ ರಸ್ತೆಯ ದೊಡ್ಡಸಳ ಗೇಟ್ ಇಂದ ಚಿಕ್ಕಾಸ ಮಾರ್ಗವಾಗಿ ಎರಡು ಕೋಟಿ ಹಾಸ್ಟೆಲ್ ಗಳೆಲ್ಲ ಇದೆ ಅದಕ್ಕೆಲ್ಲ ಅನುಕೂಲಕ್ಕೆ ಎರಡು ಕೋಟಿ ಅಲ್ಲಿಗೆ ಮಂಜೂರು ಮಾಡಿದ್ದಾರೆ ನಾನೊಬ್ಬ ಗುತ್ತಿಗೆದಾರನಾಗಿ ನಾನು ಭಾಗವಹಿಸಿದ್ದೇನೆ ನಾವು ಇಬ್ಬರಿದ್ದೀವಿ ಅದರಲ್ಲಿ ತಾಂತ್ರಿಕ ಬಿಡ್ತಾರೆ